ನಮಸ್ಕಾರ ವೀಕ್ಷಕರೇ, ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಗೆಳೆಯ ಹೇಮಂತ್, ನೀವು ನೋಡ್ತಾ ಇದ್ದೀರಾ HoLi news. ರಾಜ್ಯದ ಸಿದ್ದರಾಮಯ್ಯ ನೇತೃತ್ವದ congress ಸರ್ಕಾರ ಅಸ್ತಿತ್ವಕ್ಕೆ ಬಂದ ದಿನದಿಂದಲೂ ಕೂಡ ರಾಜ್ಯದ ಪ್ರತಿಪಕ್ಷದ ನಾಯಕರು ಸರ್ಕಾರದ ಅವಧಿ ಬಹಳ ದಿನ ಇರೋದಿಲ್ಲ, ಈ ಸರ್ಕಾರ ಶೀಘ್ರದಲ್ಲೇ ಬಿದ್ದೋಗುತ್ತೆ ಅಂತಕ್ಕಂಥ ಮಾತನ್ನ ಪದೇ ಪದೇ ಹೇಳ್ತಾನೆ ಬಂದಿದ್ದಾರೆ. ಅದರಲ್ಲೂ ಕೂಡ ಜೆ ಡಿ ಎಸ್ನ ಕುಮಾರಸ್ವಾಮಿ, ದೇವೇಗೌಡ ಹಾಗೂ ಬಿ ಜೆ ಪಿಯ shobhakarndlaje ಅವರಿರ್ಬೋದು, prahaladjoshi ಅವರಿರ್ಬೋದು, ಹಾಗೆಯೇ ಇನ್ನೂ ಅನೇಕ ಬಿ ಜೆ ಪಿ ಹಾಗೂ ಜೆ ಡಿ ಎಸ್ನ ನಾಯಕರು ಸರ್ಕಾರದ ಅಸ್ತಿತ್ವದ ಕುರಿತು ಪದೇ ಪದೇ ಹೇಳಿಕೆಗಳನ್ನು ಕೊಡೋದ್ರ ಮೂಲಕ ರಾಜ್ಯದ ಜನತೆಯ ತೀವ್ರ ಕುತೂಹಲಕ್ಕೆ ಕಾರಣವಾಗಿದ್ದಾರೆ. ಲೋಕಸಭಾ ಚುನಾವಣೆ ನಡೀತಿರ್ತಕ್ಕಂಥ ಈ ಸಂದರ್ಭದಲ್ಲಿಯೇ ರಾಜ್ಯದ ಬಿಜೆಪಿ congress ಸರ್ಕಾರದ ಅಸ್ತಿತ್ವವನ್ನು ಕುರಿತು ಇದೀಗ ಬಿಜೆಪಿಯ ಇಬ್ಬರು ನಾಯಕರು ಬಹುದೊಡ್ಡ ಬಾಂಬನ್ನು ಸಿಡಿಸೋದ್ರ ಮೂಲಕ ರಾಜ್ಯದ ಮತದಾರರು ಹುಬ್ಬೇರಿಸುವಂತೆ ಮಾಡಿದ್ದಾರೆ. ರಾಜ್ಯದ congress ಸರ್ಕಾರದಲ್ಲಿ ಎಲ್ಲವೂ ಕೂಡ ಸರಿಯಾಗಿಲ್ಲ ಅಂತಕ್ಕಂಥ ಭಾವನೆ ರಾಜ್ಯದ ಮತದಾರರಲ್ಲಿ ಬಂದಿರತಕ್ಕಂಥ ಈ ಸಂದರ್ಭದಲ್ಲಿಯೇ ಬಹುತೇಕ ರಾಜ್ಯದ congress ಸರ್ಕಾರ ಲೋಕಸಭಾ ಚುನಾವಣೆಯ ಫಲಿತಾಂಶದ ನಂತರ ಪತನವಾಗುತ್ತೆ ಅಂತಕ್ಕಂಥ ಮಾತುಗಳು ಈಗಾಗಲೇ ರಾಜ್ಯ ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇದ್ದಾವೆ. ಇಂಥ ಸಂದರ್ಭದಲ್ಲಿ ಆಪರೇಷನ್ ಎಕ್ಸ್ಪರ್ಟ್ ಎನ್ಸ್ಕೊಂಡಿರ್ತಕ್ಕಂಥ ಬಿಜೆಪಿಯ ಎರಡು ಪ್ರಮುಖ ನಾಯಕರು, ಮಾಜಿ ಮಂತ್ರಿಗಳು ರಾಜ್ಯ ಸರ್ಕಾರದ ಅಸ್ತಿತ್ವವನ್ನು ಕುರಿತು ಆಡಿರ್ತಕ್ಕಂಥ ಈ ಮಾತುಗಳು ರಾಜ್ಯದ congress ನಲ್ಲಿ ಬಹುದೊಡ್ಡ ಆತಂಕವನ್ನು ತಂದೊಡ್ಡಿದ್ದಾವೆ ಅಂದರೆ ತಪ್ಪಾಗೋದಿಲ್ಲ. ಬನ್ನಿ ಸ್ನೇಹಿತರೆ, ಆ ಇಬ್ಬರು ಬಿಜೆಪಿಯ ನಾಯಕರು ಯಾರು, ಅವ್ರು ಆಡಿರ್ತಕ್ಕಂಥ ಮಾತುಗಳೇನು, ರಾಜ್ಯದ congress ಪಕ್ಷಕ್ಕೆ ಆತಂಕ ಉಂಟಾಗಿರೋದಾದ್ರೂ ಯಾಕೆ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ರಾಜ್ಯದ congress ನಲ್ಲಿ ಎರಡು ಪ್ರಮುಖ ಬಣಗಳಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತೇ ಇದೆ. ಒಂದು dkshivakumar ನೇತೃತ್ವದ ಬಣ, ಮತ್ತೊಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಬಣ. ಈ ಎರಡೂ ಬಣದ ಪರಸ್ಪರ ನಾಯಕರು, ಒಂದು ಬಣದ ನಾಯಕರು ಇನ್ನೊಂದು ಬಣದ ಒಂದು ಸಂಖ್ಯಾಬಲವನ್ನು ತಗ್ಸೋದಕ್ಕೆ, ಅವರ ಒಂದು ಬಲವನ್ನು ಕಡಿಮೆ ಮಾಡೋದಕ್ಕೆ ಸತತವಾಗಿ ಪ್ರಯತ್ನವನ್ನು ಮಾಡ್ತಾನೆ ಬಂದಿದ್ದಾರೆ. dkshivakumar ಅಂತೂ ಮ ಸಿದ್ದರಾಮಯ್ಯ ನೇತೃತ್ವದ ಒಂದು ಬಣದ ನಾಯಕರ ಶಕ್ತಿಯನ್ನು ಕಡಿಮೆ ಮಾಡಬೇಕು, ಅವರನ್ನು ರಾಜ್ಯ ರಾಜಕಾರಣದಿಂದ ದೂರ ಮಾಡಿ ರಾಷ್ಟ್ರ ರಾಜಕಾರಣಕ್ಕೆ ಕಳಿಸಬೇಕು ಅಂತಕ್ಕಂಥ ಬಹುದೊಡ್ಡ ಪ್ಲಾನನ್ನು ಮಾಡಿದರು. ಆ ಮೂಲಕ ರಾಜ್ಯದ ಪ್ರಭಾವಿ ಹತ್ತರಿಂದ ಹನ್ನೆರಡು ಸಚಿವರನ್ನ ಲೋಕಸಭಾ ಚುನಾವಣಾ ಕಣಕ್ಕಿಳಿಸಬೇಕು, ಅವರು ಚುನಾವಣೆಯಲ್ಲಿ ಗೆದ್ದಿದ್ದೇ ಅವರು ರಾಜ್ಯ ಕ ಒಂದು ರಾಜಕಾರಣದಿಂದ ದೂರ ಆಗಿ ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ತಾರೆ ಅಂತಕ್ಕಂಥ ಬಹುದೊಡ್ಡ ಪ್ಲಾನನ್ನು ಮಾಡಿದರು. ಈ ಪ್ಲಾನಿಗೆ ಸರಿಯಾದ ಟಕ್ಕರನ್ನೇ ಕೊಟ್ಟಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬಣದ ಪ್ರಮುಖ ನಾಯಕರು, ನಾವು ಯಾವುದೇ ಕಾರಣಕ್ಕೂ ಕೂಡ ಚುನಾವಣೆಗೆ ಸ್ಪರ್ಧೆ ಮಾಡೋದಿಲ್ಲ, ನಮಗಿರ್ತಕ್ಕಂಥ ಈ ಒಂದು ಮಂತ್ರಿ ಸ್ಥಾನವೇ ಸಾಕು ಸಾಕು ಅಂತಕ್ಕಂಥ ಒಂದು ತೀರ್ಮಾನಕ್ಕೆ ಬಂದು ಅವರ ಸಂಬಂಧಿಕರು ಅವರ ಮಕ್ಕಳನ್ನ ಚುನಾವಣಾ ಕಣಕ್ಕಿಳಿಸಿದ್ದಾರೆ. ಈ ಒಂದು ಚುನಾವಣೆ ನಡೀತಕ್ಕಂಥ ಈ ಸಂದರ್ಭದಲ್ಲಿ ರಾಜ್ಯದ congress ಸರ್ಕಾರ ಚುನಾವಣೆಯ ನಂತರ ಪತನವಾಗುತ್ತೆ ಅಂತಕ್ಕಂಥ ಹೇಳಿಕೆಗಳು ಅನೇಕ ರಾಜಕೀಯ ಮುಖಂಡರಿಂದ ಹಾಗೂ ರಾಜ್ಯ ನಾಯಕರಿಂದ ಬರ್ತಾನೆ ಇದ್ದಾವೆ. ಇಂತಹ ಸಂದರ್ಭದಲ್ಲಿಯೇ ರಾಜ್ಯದ ಬಿಜೆಪಿಯ ಪ್ರಮುಖ ನಾಯಕರಿಬ್ಬರು ರಾಜ್ಯ ಸರ್ಕಾರದ ಅಸ್ತಿತ್ವವನ್ನು ಕುರಿತು ನಿನ್ನೆ ಮೊನ್ನೆ ಆಡಿರ್ತಕ್ಕಂಥ ಎರಡು ಪ್ರಮುಖ ಮಾತುಗಳು ಇದೀಗ congress ನಲ್ಲಿ ತಳಮಳವನ್ನು ಉಂಟು ಮಾಡಿದವೆ. ರಾಜ್ಯದ ಜನತೆಗೂ ಕೂಡ ರಾಜ್ಯ ಸರ್ಕಾರ ಖಂಡಿತವಾಗಲೂ ಬಿದ್ದೋಗುತ್ತಾ, ಆ ಮೂಲಕ ಮತ್ತೊಮ್ಮೆ ಬಿಜೆಪಿ ಹಾಗೂ ಜೆ ಡಿ ಎಸ್ ನೇತೃತ್ವದ ಮೈತ್ರಿ ಸರ್ಕಾರ ಬರುತ್ತಾ ಅಂತಕ್ಕಂಥ ಒಂದು ಆಶಾಭಾವನೆಯನ್ನ ಹುಟ್ಟಾಕಿದೆ ಅಂತ ತಪ್ಪಾಗೋದಿಲ್ಲ. ಬಸವನಗೌಡ ಪಾಟೀಲ್ yatnal ಪದೇ ಪದೇ congress ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನು ನಡೆಸ್ತಕ್ಕಂಥ ಬಸವನಗೌಡ ಪಾಟೀಲ್ yatnal ಅವರು ನಿನ್ನೆ ಮಾಧ್ಯಮಗಳೊಂದಿಗೆ ಮಾತನಾಡಿ ರಾಜ್ಯದ congress ಸರ್ಕಾರದ ಪತನಕ್ಕೆ ಮಾಜಿ ಉಪಮುಖ್ಯಮಂತ್ರಿಯಾಗಿರ್ತಕ್ಕಂಥ dkshivakumar ಬಹುದೊಡ್ಡ ಸ್ಕೆಚ್ ಅನ್ನು ಹಾಕಿದ್ದಾರೆ. ಆ ಮೂಲಕ ರಾಜ್ಯದ ಪ್ರಮುಖ ಪ್ರಭಾವಿ ಲಿಂಗಾಯತ ಸ್ವಾಮೀಜಿಯೊಬ್ಬರೊಂದಿಗೆ ರಾಜ್ಯದ ಪ್ರಭಾವಿ ಮಂತ್ರಿಯಾಗಿರ್ತಕ್ಕಂಥ ಶಿವಾನಂದ ಪಾಟೀಲ್ ಅವರ ಜೊತೆಗೂಡಿ ಮೂವರು ಸ್ವಾಮೀಜಿಗಳು ಹಾಗೂ ಶಿವಾನಂದ ಪಾಟೀಲ್ ಮತ್ತು dkshivakumar ಅವರು ಫೋನ್ನ ಕಾನ್ಫರೆನ್ಸ್ ಕಾಲ್ನಲ್ಲಿ ಮಾತಾಡಿದ್ದಾರೆ. ಆ ಮಾತಾಡುವ ಮೂಲಕ dkshivakumar ಆ ಸ್ವಾಮೀಜಿಗಳ ಬಗ್ಗೆ ಸ್ವಾಮೀಜಿಗಳ ಬಳಿ ಒಂದು ಬೇಡಿಕೆಯನ್ನು ಇಟ್ಟಿದ್ದಾರೆ. ನಾನು ರಾಜ್ಯದ ಮುಖ್ಯಮಂತ್ರಿ ಆಗಿ ಶೀಘ್ರದಲ್ಲೇ ಆಗ್ತೀನಿ, ಅದಕ್ಕೆ ನಿಮ್ಮ ಲಿಂಗಾಯತ ಸಮುದಾಯದ ಸಹಕಾರ ನನಗೆ ಬೇಕು ಅಂತಕ್ಕಂಥ ಒಂದು ಬೇಡಿಕೆಯನ್ನ ಸ್ವಾಮೀಜಿಗಳ ಮುಂದೆ ಇಟ್ಟಿದ್ದಾರೆ ಅಂತಕ್ಕಂಥ ಬಾಂಬನ್ನ yatnal ಅವರು ಸಿಡಿಸಿದ್ದಾರೆ. dkshivakumar ಮುಂದುವರೆದು ಹೇಳ್ತಾರೆ, ನಾನು ಕೇಂದ್ರದ congress ನಾಯಕರಿಗೆ ಏನನ್ನ ತಲುಪಿಸ್ಬೇಕೋ ಎಲ್ಲದನ್ನು ತಲುಪಿಸಿದ್ದೀನಿ, ಈಗಾಗಲೇ ಎಲ್ಲದೂ ಕೂಡ ಸೆಟ್ಲ್ಮೆಂಟ್ ಆಗಿದೆ. ಚುನಾವಣೆಯ ನಂತರ ರಾಜ್ಯದ ಮುಖ್ಯಮಂತ್ರಿಯಾಗಿರ್ತಕ್ಕಂಥ ಸಿದ್ದರಾಮಯ್ಯನವರನ್ನ ಎ I C C ಇಳಿಸಿ ನನ್ನನ್ನು ಮುಖ್ಯಮಂತ್ರಿ ಮಾಡುತ್ತೆ, ಅದಕ್ಕೆ ಸಂಪೂರ್ಣವಾದ ಸಿದ್ಧತೆಯನ್ನು ನಾನು ಮಾಡ್ಕೊಂಡಿದ್ದೀನಿ. ಈ ಒಂದು ನಾನು ಮುಖ್ಯಮಂತ್ರಿ ಆಗೋ ಕನಸಿಗೆ ತಮ್ಮ ಸಮುದಾಯದ ಸಹಕಾರ ನಮಗೆ ಬೇಕು ಅಂತಕ್ಕಂಥ ಒಂದು ಪ್ರಮುಖವಾದ ಮನವಿಯನ್ನ ರಾಜ್ಯದ ಪ್ರಭಾವಿ ಲಿಂಗಾಯತ ಸ್ವಾಮೀಜಿಯೊಬ್ಬರೊಂದಿಗೆ ಮಾತನಾಡಿದ್ದಾರೆ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಈ ಒಂದು yatnal ಅವರು ಸಿಡಿಸಿರ್ತಕ್ಕಂಥ ಈ ಬಾಂಬು yatnal ಅವರು ನೇರವಾಗಿ ಹೇಳ್ತಾರೆ, ಇದಿಷ್ಟು ಮಾತುಕತೆಗಳು ಸ್ವಾಮೀಜಿಯೊಂದಿಗೆ ಹಾಗೂ ಶಿವಾನಂದ ಪಾಟೀಲ್ರೊಂದಿಗೆ dkshivakumar ನಾನು ಮಾತಾಡಿಲ್ಲ ಅನ್ನೋದೇ ಆದರೆ ನಾನು ದಾಖಲೆಯನ್ನ ಬಿಡುಗಡೆ ಮಾಡೋದಕ್ಕೆ ಸಿದ್ಧನಿದ್ದೀನಿ ಅಂತಕ್ಕಂಥ ಒಂದು ಮಾತನ್ನ ಹೇಳೋದ್ರ ಮೂಲಕ ತೀವ್ರ ಕುತೂಹಲವನ್ನ ಹುಟ್ಟಾಕಿದ್ದಾರೆ. ಇನ್ನೊಂದು ಕಡೆ ಬೆಳಗಾವಿಯ ಲೋಕಸಭಾ ಚುನಾವಣೆಯ ಚುನಾವಣಾ ಪ್ರಚಾರ ಸಂದರ್ಭದಲ್ಲಿ ಆಪರೇಷನ್ ಎಕ್ಸ್ಪರ್ಟ್ ಎಂದೇ ಪ್ರಖ್ಯಾತಿಯನ್ನು ಪಡೆದಿರತಕ್ಕಂಥ ಜಾರಕಿಹೊಳಿ ಕುಟುಂಬದ ಪ್ರಮುಖ ನಾಯಕನಾಗಿರ್ತಕ್ಕಂಥ ಬಿಜೆಪಿಯ rameshjarakiholi ಅವರು ಕೂಡ ಸರ್ಕಾರ ಶೀಘ್ರದಲ್ಲೇ ಪತನವಾಗುತ್ತೆ, ಈ ಒಂದು ವೇದಿಕೆಯಲ್ಲಿ ನಾನು ಎಲ್ಲವನ್ನೂ ಕೂಡ ಓಪನ್ ಆಗಿ ಹೇಳೋಕ್ಕಾಗೋದಿಲ್ಲ, ಆದರೆ ಸರ್ಕಾರ ನಿಶ್ಚಿತವಾಗಿಯೂ ಪತನ ಆಗೋದು ಸತ್ಯ. ಆ ಸರ್ಕಾರ ಪತನವಾದ ನಂತರ ರಾಜ್ಯದಲ್ಲಿ ಮತ್ತೊಂದು ಜನಪರ ಪ ಜನಪರವಾದ ರೈತ ಪರವಾದ ಬಿಜೆಪಿ ನೇತೃತ್ವದ ಸರ್ಕಾರ ಅಸ್ತಿತ್ವಕ್ಕೆ ಬರುತ್ತೆ ಅಂತಕ್ಕಂಥ ಮಾತನ್ನು ಹೇಳೋದ್ರ ಮೂಲಕ ರಾಜ್ಯ ಸರ್ಕಾರಕ್ಕೆ ಬಿಜೆಪಿ ಏನಾದರೂ ಆಪರೇಷನ್ ಮಾಡೋದಕ್ಕೆ ಸಿದ್ಧವಾಗಿದೆಯಾ ಅಂತಕ್ಕಂಥ ಅನುಮಾನವನ್ನು ಹುಟ್ಟಾಕಿದ್ದಾರೆ.
ಸ್ನೇಹಿತರೆ, ಈಗಾಗಲೇ ರಾಜ್ಯದ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ತಾನು ಶೀಘ್ರದಲ್ಲಿ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯನ್ನು ಹೊಂದಿದ್ದಾರೆ. ಅದಕ್ಕೋಸ್ಕರ ಇದು ಏನೆಲ್ಲ ತಯಾರಿಗಳನ್ನು ಮಾಡ್ಕೋಬೇಕು ಅದನ್ನೆಲ್ಲ ತಯಾರಿಯನ್ನು ಮಾಡ್ಕೊತಿದ್ದಾರೆ. ಲೋಕಸಭಾ ಟಿಕೆಟ್ ಹಂಚಿಕೆ ವಿಚಾರದಲ್ಲೂ ವಿಚಾರದಲ್ಲೂ ಕೂಡ ಡಿ ಕೆ ಶಿವಕುಮಾರ್ ಬಹುತೇಕ ತನ್ನ ಬೆಂಬಲಿಗರಿಗೆ ಲೋಕಸಭಾ ಟಿಕೆಟ್ ಅನ್ನು ಕೊಡಿಸಿದರೆ ಆ ಮೂಲಕ ಅವರನ್ನು ಗೆಲ್ಲಿಸ್ಕೊಂಡ್ರೆ ನನ್ನ ಬಲ ರಾಜ್ಯದಲ್ಲಿ ಹೆಚ್ಚಾಗುತ್ತೆ ಅಂತಕ್ಕಂಥದ್ದು ಡಿ ಕೆ ಶಿವಕುಮಾರ್ ಅವರ ಲೆಕ್ಕಾಚಾರ. ಡಿ ಕೆ ಶಿವಕುಮಾರ್ ಅವರ ಈ ಲೆಕ್ಕಾಚಾರಕ್ಕೆ ಟಕ್ಕರ್ ಕೊಡೋದಕ್ಕೆ ಸಿದ್ದರಾಮಯ್ಯ ಬಣದ ಪ್ರಮುಖ ನಾಯಕರು ಕೂಡ ತಮ್ಮದೇ ಆದಂತಹ ಕಾರ್ಯತಂತ್ರವನ್ನ ರೂಪಿಸ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಸಹೋದರ ಡಿ ಕೆ ಸುರೇಶ್ ಒಂದು ವೇಳೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ವಿರುದ್ಧ ಸೋಲನ್ನ ಕಂಡಿದ್ದೇ ಆದರೆ ಆಗ ಡಿ ಕೆ ಶಿವಕುಮಾರ್ ಅವರ ನೈತಿಕ ಬಲ ಕುಗ್ಗುತ್ತೆ ಅಂತಕ್ಕಂಥದ್ದು ಸಿದ್ದರಾಮಯ್ಯ ಬಣದ ಪ್ರಮುಖ ನಾಯಕರ ಒಂದು ಲೆಕ್ಕಾಚಾರ. ಬಹುತೇಕ ಈ ಬಾರಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಡಿ ಕೆ ಸಹೋ ಡಿ ಕೆ ಸಹೋದರರಾಗಿರ್ತಕ್ಕಂಥ ಡಿ ಕೆ ಸುರೇಶ್ ಸೋಲ್ಬೋದು ಅಂತಕ್ಕಂಥ ಚರ್ಚೆಗಳು ನಡೀತಿರ್ತಕ್ಕಂಥ ಈ ಸಂದರ್ಭದಲ್ಲಿ ಒಂದು ವೇಳೆ ನಿಜಕ್ಕೂ ಡಿ ಕೆ ಸುರೇಶ್ ಅವರು ಬೆಂಗಳೂರು ಗ್ರಾಮಾಂತರದಲ್ಲಿ ಸೋತಿದ್ದೇ ಆದರೆ ಡಿ ಕೆ ಶಿವಕುಮಾರ್ ಅವರು ತನ್ನ ಮುಖ್ಯಮಂತ್ರಿ ಸ್ಥಾನದ ಬೇಡಿಕೆಯನ್ನು ನೀಡೋದಕ್ಕೆ ಒಂದು ನೈತಿಕ ಬಲವನ್ನು ಕಳೆದುಕೊಳ್ತಾರೆ. ಈ ಡಿ ಕೆ ಸುರೇಶನ್ನು ಸೋಲಿಸಬೇಕು ಅಂತಕ್ಕಂಥ ಪ್ರಯತ್ನವನ್ನ ತೆರೆಮರೆಯಲ್ಲಿ ಕಾಂಗ್ರೆಸ್ನ ಸಿದ್ದರಾಮಯ್ಯ ಬಣದ ಪ್ರಮುಖ ನಾಯಕರು ಮಾಡಿದ್ದಾರೆ ಅಂತಕ್ಕಂಥ ಚರ್ಚೆಗಳು ನಡೀತಾ ಇದ್ದಾವೆ. ಇಷ್ಟೆಲ್ಲ ಕಾಂಗ್ರೆಸ್ನ ಬೆಳವಣಿಗೆ ಆಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಬಸವನಗೌಡ ಪಾಟೀಲ್ yatnal ಅವರು ಪದೇ ಪದೇ ರಾಜ್ಯ ಸರ್ಕಾರದ ಅಸ್ತಿತ್ವವನ್ನು ಕುರಿತು ತಮ್ಮ ಹೇಳಿಕೆಗಳನ್ನು ಕೊಡ್ತಾರೆ. ಈ ಸರ್ಕಾರಕ್ಕೆ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಒಬ್ಬ ಪ್ರಮುಖ ನಾಯಕನೇ ಏಕನಾಥ್ ಶಿಂದೆ ಆಗ್ತಾನೆ, ಈಗಾಗಲೇ ಆತ ಉಟ್ಕೊಂಡಿದ್ದಾನೆ, ಅವನಿಗೆ ನಾವು ಹೆಸರಿಟ್ಟು ತೊಟ್ಲಲ್ಲಿ ಹಾಕಿದೀವಿ, ಶೀಘ್ರದಲ್ಲೇ ಆ ಏಕನಾಥ್ ಶಿಂದೆ ಪ್ರೌಢಾವಸ್ಥೆಗೆ ಬರೋದ್ರ ಮೂಲಕ ರಾಜ್ಯದ congress ಸರ್ಕಾರ ಪತನವಾಗುತ್ತೆ ಅಂತ ಮಾತನ್ನ ಈ ಹಿಂದೆನೇ ಹೇಳಿದ್ರು. ಇನ್ನ ಗೋವಾದ ಮುಖ್ಯಮಂತ್ರಿ pramodsaavanth ಅವರಂತೂ ಕೂಡ ಅತ್ಯಂತ ಕಾನ್ಫಿಡೆಂಟ್ ಆಗಿ ಈ ಸರ್ಕಾರದ ಅವಧಿ ಜಾಸ್ತಿ ದಿನ ಇರೋದಿಲ್ಲ ಅಂತಕ್ಕಂಥ ಮಾತನ್ನ ಚುನಾವಣಾ ಪ್ರಚಾರದ ವೇಳೆಗೆ ಕರ್ನಾಟಕದಲ್ಲಿ ಬಂದಿದ್ದಂತಹ ಸಂದರ್ಭದಲ್ಲಿ ಹೇಳಿದ್ರು. ಇಷ್ಟೆಲ್ಲ ಪ್ರತಿಪಕ್ಷ ನಾಯಕಗಳ ಹೇಳಿಕೆ ಬರ್ತಿರ್ತಕ್ಕಂಥ ಈ ಸಂದರ್ಭದಲ್ಲಿ ಕಾಂಗ್ರೆಸ್ನಲ್ಲಿ ನಡೀತಿರ್ತಕ್ಕಂಥ ಕೆಲವೊಂದು ಬೆಳವಣಿಗೆಗಳು ಕೂಡ ರಾಜ್ಯ ಸರ್ಕಾರ ಪತನವಾಗ್ಬೋದು ಅಂತಕ್ಕಂಥ ಅನುಮಾನವನ್ನ ಹುಟ್ಟಾಕಿದವೆ. ಡಿ ಕೆ ಶಿವಕುಮಾರ್ ಒಂದ್ ಕಡೆ ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥ ಪ್ರಯತ್ನವನ್ನ ಮಾಡಿದರೆ, ಸಿದ್ದರಾಮಯ್ಯನವರು ಕೂಡ ತಾನು ಹೋದಂತಹ ಚುನಾವಣಾ ಪ್ರಚಾರ ಸಭೆಗಳಲ್ಲೆಲ್ಲ ನಾನು ಈ ಬಾರಿ ಹೆಚ್ಚು ಲೋಕಸಭಾ ಸ್ಥಾನಗಳನ್ನು ರಾಜ್ಯದಲ್ಲಿ congress ಗೆಲ್ಲದೆ ಹೋದರೆ ನನ್ನ ಮುಖ್ಯಮಂತ್ರಿ ಸ್ಥಾನದ ಒಂದು ಕುರ್ಚಿಗೆ ಕಂಟಕವಿದೆ ಅಂತ ಮಾತನ್ನ ತಾನು ಪ್ರತಿನಿಧಿಸ್ತಾ ಇರ್ತಕ್ಕಂಥ ವರುಣ ಕ್ಷೇತ್ರದಲ್ಲಿ ಓಪನ್ ಆಗಿ ಹೇಳಿದ್ದನ್ನ ನಾವೆಲ್ಲ ನೋಡಿದೀವಿ. ಇನ್ನ ತುಮಕೂರಿನ ಕೆ ಎನ್ ರಾಜಣ್ಣನವರು ಇರ್ಬೋದು, ಗುಬ್ಬಿ ಶಾಸಕರಾಗಿರ್ತಕ್ಕಂಥ ವಾಸು ಅವರು ಕೂಡ ಇದೇ ಮಾತನ್ನ ಪುನರುಚ್ಚರಿಸಿದ್ರು. ಒಂದು ವೇಳೆ ರಾಜ್ಯದಲ್ಲಿ congress ನಾಲ್ಕೈದು ಸ್ಥಾನಗಳನ್ನು ಗೆದ್ದು ಹೀನಾಯ ಒಂದು ಪರಿಸ್ಥಿತಿಗೆ ಬಂದಿದ್ದೇ ಆದರೆ ಖಂಡಿತವಾಗ್ಲೂ ಕಾಂಗ್ರೆಸ್ನ ಹೈಕಮಾಂಡ್ ಆ ಒಂದು ಫಲಿತಾಂಶದ ನಂತರ ಮುಖ್ಯಮಂತ್ರಿಯಾಗಿರ್ತಕ್ಕಂಥ ಸಿದ್ದರಾಮಯ್ಯನವರನ್ನ ಕೆಳಗಿಳಿಸೋ ಪ್ರಯತ್ನಕ್ಕೆ ಕೈ ಹಾಕ್ಬೋದು ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ.
ಸ್ನೇಹಿತರೆ, ರಾಜ್ಯದ ಕಾಂಗ್ರೆಸ್ನಲ್ಲಾಗ್ತಾ ಇರ್ತಕ್ಕಂಥ ಈ ಸ್ಫೋಟಕ ಬೆಳವಣಿಗೆಗಳು, ರಾಜ್ಯದ ಪ್ರತಿಪಕ್ಷ ನಾಯಕರುಗಳು ಕೊಡ್ತಿರ್ತಕ್ಕಂಥ ಈ ಹೇಳಿಕೆಗಳು ಒಂದಕ್ಕೊಂದು ಸಂಬಂಧ ಇದೆ ಅಂತಕ್ಕಂಥ ಭಾವನೆಗಳು ಬರ್ತಾ ಇರೋದಂತೂ ಸತ್ಯ. ಕಾದ್ ನೋಡೋಣ ಸ್ನೇಹಿತರೆ, ಇನ್ನೇನು ಕೆಲವೇ ದಿನಗಳಲ್ಲಿ ಚುನಾವಣಾ ಫಲಿತಾಂಶ, ಎರಡನೇ ಹಂತದ ಚುನಾವಣೆ ಮುಗಿದ ನಂತರ ಈ ಚುನಾವಣಾ ಫಲಿತಾಂಶ ಹೊರಬರೋದಿದೆ. ಆ ಚುನಾವಣಾ ಫಲಿತಾಂಶದ ನಂತರ congress ರಾಜ್ಯದಲ್ಲಿ ಎಷ್ಟು ಸೀಟನ್ನು ಗೆಲ್ಬೋದು ಅನ್ನೋದ್ರ ಮೇಲೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸೀಟು, ಆ ಕುರ್ಚಿ ಭದ್ರವಾಗುತ್ತೋ ಅಥವಾ ಅಭದ್ರವಾಗುತ್ತೋ ಅಂತಕ್ಕಂಥದ್ದು ಕನ್ಫರ್ಮ್ ಆಗೋದಿದೆ. ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಈ ಚುನಾವಣೆಯ ಫಲಿತಾಂಶದ ನಂತರ ರಾಜ್ಯದಲ್ಲಾಗಂತಹ ಬಹಳ ಬದಲಾವಣೆಗಳನ್ನು ನಾವೆಲ್ಲ ಗಮನಿಸೋಣ. ದಯವಿಟ್ಟು ನಾನು ಕೊಟ್ಟಿರ್ತಕ್ಕಂಥ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಒಂದು ರಾಜ್ಯ ಸರ್ಕಾರದ ಪತನದ ಕುರಿತು ಕ ಬಿ ಜೆ ಪಿ ಹಾಗೂ ಜೆ ಡಿ ಎಸ್ ನಾಯಕರುಗಳು ನೀಡ್ತಿರ್ತಕ್ಕಂಥ ಹೇಳಿಕೆಯ ಕುರಿತು ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಏನಿದೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನೀವಿನ್ನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.